ಮಂತ್ರಾಲಯಕ್ಕೆ ಹೋಗಿದ್ವಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮನೆ ಮಗಳು ಶರಣಮ್ಮ ಪೂಜಾರಿ ಮಾತಾಡ್ತಿರೋದು. ನಾ ಈ ಲಾಗ್ ಮಾಡಕ್ ರೀಸನ್ ಏನಪ್ಪಾ ಅಂದ್ರ, ನಾವು ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಮಂತ್ರಾಲಯಕ್ಕೆ ಹೋಗಿದ್ವಿ. ನಾ ರಾತ್ರಿ ಜಲ್ದಿ ಮಲ್ಕೊಂಡ್ ಜಲ್ದಿ ಹೇಳ್ಬೇಕಂತ ಅನ್ಕೊಂಡೆ, ಆದ್ರೆ
ಚಾನ್ಸೇ ಇಲ್ಲ, ನೋ ವೇ.
ಯಾಕಾಗ್ಲಿ ಅಂದ್ರೆ ಅದ್ ಬಟ್ಟೆ ಎಲ್ಲ ರೆಡಿ ಮಾಡ್ಕೋಬೇಕಿತ್ತು. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು 12ಕ್ಕೆ ನಾ ಮಲ್ಕೊಂಡೆ. ಮತ್ 4:30ಗೆ ಫೋನ್ ಹಚ್ಚಿದ್ರು. ಮತ್ ನಾ ಎದ್ದು ನಾ ನೀರದು ಇಟ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಮತ್ತ ರೆಡಿ ಆದ. ಅದಾದ್ಮ್ಯಾಗ ನಾನು ನಮ್ಮ ಫ್ರೆಂಡ್ ಹೋಲತ್ತಿದ್ದೆವು. ಅಲ್ಲಿ ತನ ಹೋಗತನ ಆಟೋ ಬಂದ್ ನಿಂತಿತ್ತು. ಅಲ್ಲಿದ ಆಟೋದಾಗ ನಾವೆಲ್ಲರೂ ಫ್ಯಾಮಿಲಿ ಹೋದೆವು. ಸ್ಟೇಷನ್ ಬಂದೀವಿ ನೋಡ್ರಿ. ಆಮ್ಯಾಗ ಬರೋದು ಆಯ್ತು. 6:30ಗೆ ಟ್ರೈನ್ ಅದು ಇದ್ದಿತ್ತು. ಟಿಕೆಟ್ ಅದು ತಕೊಂಡ್ವಿ. ಟಿಕೆಟ್ ಅದು ತಗೊಂಡ್ ಬಂದೆವು. ಬಂದ್ಮ್ಯಾಗ ಸ್ವಲ್ಪ ಹೊತ್ತು ಆದ್ಮ್ಯಾಗ ಟ್ರೈನ್ ಬಂತು. ಹೋಲತ್ತೀವಿ ನೋಡ್ರಿ. ಸೀಟ್ ಸಿಕ್ಕಿವ್ರಿ, ಕುಂತಿದೆವು. ಅದಾದ್ಮ್ಯಾಗ ವಾಡಿ ಹತ್ರ ವಡಾಪಾವ್ ಬಂದಿದ್ವಿ. ವಡಾಪಾವ್ ತಿಂದ್ವಿ ಮತ್ತ ಚುಡುವ ತಿಂದಿವಿ. ಯಾಕಂದ್ರ
ತಿನ್ನೋ ಟೈಮಲ್ಲಿ ತಿನ್ಬೇಕು. ಯಾವಾಗ ನಾವು ನಾಳೆ ಬದುಕಿರ್ತೀವೋ ಇಲ್ವೋ.
ಮಂತ್ರಾಲಯ ಸ್ಟೇಷನ್ ಬಂತು ನೋಡ್ರಿ. ಅದಾದ್ಮೇಲೆ ನಾವು ಟ್ರೈನಿಂದ ಇಳ್ದೇವ್ರಿ. ಎಲ್ಲರೂ ಹೊರಗೆ ಹೋಲತ್ತೀವಿ ನೋಡ್ರಿ. ಆಮ್ಯಾಗ ಹೊರಗೆ ಹೋದ್ಮ್ಯಾಗ ಒಂದ್ ಆಟೋ ಮುಗಿಸ್ಕೊಂಡೇವ್ರಿ. 50-50 ರೂಪಾಯಿ ಕೊಟ್ಟು ಎಲ್ಲರೂ ಮಂತ್ರಾಲಯಕ್ಕೆ ಹೋಲತ್ತೀವಿ ನೋಡ್ರಿ. ಬಂದ್ವಿ ನೋಡ್ರಿ ಮಂತ್ರಾಲಯಕ್ಕ. ಒಳಗದು ಹೋದೇವ್ರಿ. ಹೋಗಿ ಸ್ನಾನ ಗೀನ ಮಾಡ್ಕೊಂಡ್ ಬರ್ಬೇಕಂತೇಳಿ ತುಂಗಭದ್ರಾ ನದಿ ಬಲ್ಲಿ ಹೋಲತ್ತೀವಿ ನೋಡ್ರಿ. ನಾವಂತೂ ನದ್ಯಾಗಂತೂ ಫುಲ್ ಎಂಜಾಯ್ ಮಾಡ್ದೇವ್ರಿ. ಸ್ನಾನ ಮಾಡ್ಕೊಂಡು ಇದು ದೀಪ ಹಚ್ಚಿ ನದಿದಾಗ ಬಿಡ್ಬೇಕಂತ ಹೇಳಿದ್ರಿ. ಸೊ ಅದ್ರ ಸಲಕ್ ಹಚ್ಚಿ ಬಿಡ್ಲತ್ತಾರ ನೋಡ್ರಿ. ಮನಸ್ದಾಗ ಏನೋ ಬೇಡ್ಕೊಂಡು ಹೊಂಟಿದೇವ್ರಿ. ಅಲ್ಲೇ ಮತ್ತ್ ದಾರೆ ಮೆಹಂದಿ ಅದು ಹಾಕೊಂಬಂತೇಳಿ ಹಾಕೊಂಡೇವ್ ನೋಡ್ರಿ. ಕೆಲವ್ರು ರಾಘವೇಂದ್ರ ಸ್ವಾಮಿ ಫೋಟೋ ಅದು ಹಾಕೊಂಡ್ರಿ. ಇದನ್ನು ಹಚ್ಕೊಂಡೇವ್ ನೋಡ್ರಿ. ಅದಾದ್ಮ್ಯಾಗ ದರ್ಶನಕ್ಕಂತ ನಾ ಹೊಂಟಿವ್ ನೋಡ್ರಿ. ನಾವು ಮುಂಚೆ ಬಂದಾಗ ಗರ್ಭಗುಡಿ ಎದ್ರಿಂದ ದರ್ಶನಕ್ ಹೋಗಿದ್ದೇವ್ರಿ. ಈಗ ಸೈಡಿಗೆ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಅಲ್ಲಿದೆ ಹೋಲತ್ತೀವಿ ನೋಡ್ರಿ. ನಾವ್ ಏಕಾದಶಿ ದಿನ ರಾಯರ ದರ್ಶನಕ್ಕಂತ ಹೋಗಿದ್ದೇವ್ರಿ. ದರ್ಶನ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತನ ಅಲ್ಲೇ ಕುಂತು ಆಮೇಲೆ ಹೊರಗೆ ಹೊಂಟಿವಿ ನೋಡ್ರಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಲಕ್ಕಂತ ಬಂದ್ ಕುಂತಿದ್ದೇವ್ ನೋಡ್ರಿ. ಊಟ ಎಲ್ಲ ಮಾಡ್ಲತ್ತೀವಿ ನೋಡ್ರಿ. ಊಟ ಎಲ್ಲ ಐತ್ರಿ. ಅದಾದ್ಮ್ಯಾಗ ನಾವು ಏನಾದ್ರು ತಗೊಳ್ಳೋಣ ಅಂತ ಬಂದು ಪ್ರಸಾದ ಎಲ್ಲ ತಗೊಂಡೇವ್ ನೋಡ್ರಿ. ತಗೊಂಡು ಮತ್ತ್ ಬೇರೆ ಪ್ಲೇಸ್ ನೋಡ್ಬೇಕಂತ ಹೋಲಕ್ ಹೇಳಿ ಬಂದಿವಿ ನೋಡ್ರಿ. ಆಮ್ಯಾಗ ಒಂದ್ ಆಟೋ ಒಂದ್ ಮುಗಿಸ್ಕೊಂಡು ಒಬ್ಬೊಬ್ರಿಗೆ 150 ರೂಪಾಯಿ ಕೊಟ್ಟು ನಾವು ಹೋಲತ್ತೀವಿ ನೋಡ್ರಿ. ಫಸ್ಟ್ ನಾವು ಹೋಗಿದ್ದೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕ.
ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ.
ಆಮೇಲೆ ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕ. ಆಂಜನೇಯ ಸ್ವಾಮಿ ದರ್ಶನ ಪಡ್ಕೊಂಡು ನಾವು ಹೊರಗೆ ಬಂದ್ವಿ ನೋಡ್ರಿ. ಆಮೇಲೆ ನಾವ್ ಈ ಗುಡ್ಡಗಳ ಹತ್ರ ಬಂದ್ವಿ ನೋಡ್ರಿ. ಇಲ್ಲಿ ಹಾಸಿಗೆ ಮತ್ತು ದಿಂಬವ ನೋಡ್ರಿ. ಇಲ್ಲಿ ಮನಸ್ದಾಗ ಏನ್ರ ಒಂದ್ ಅನ್ಕೊಂಡು ಐದ್ ಕಲ್ಲು ಇಡ್ಬೇಕಂತ್ರಿ. ಅವು ಕಲ್ಲು ನಿಂತ್ರ ಮನಸ್ದಾಗ ಅನ್ಕೊಂಡಿದ್ ಆತದಂತ್ರಿ. ಅದಕ್ಕೆ ಇಲ್ಲಿ ನಂಬಲ್ಲಿ ಎಲ್ಲರೂ ಇಡ್ಲತ್ತಾರ ನೋಡ್ರಿ. ಇಟ್ಟರ್ ನೋಡ್ರಿ. ಅದಾದ್ಮೇಲೆ ಪೈನಾಪಲ್ ತಿಂದು ನಾವು ಹೋಗಿದ್ದೆ ಲಕ್ಷ್ಮೀ ದೇವ್ರ ಗುಡಿಗೆ ರೀ. ಅಲ್ಲೇ ಆಂಜನೇಯ ಸ್ವಾಮಿ ಗುಡಿ ಹಿಂದ್ಗಡೆನೆ ಲಕ್ಷ್ಮೀ ದೇವಿ ಗುಡಿ ಅದ ರೀ. ಅಲ್ಲೇ 2 ನಿಮಿಷ ನಡ್ಕೋತ ಹೋಗಿ ನಾವು ಬಂದ್ವಿ ನೋಡಿ ಲಕ್ಷ್ಮೀ ದೇವಿ ಗುಡಿಗೆ. ಅಲ್ಲಿ ದೇವ್ರ ದರ್ಶನ ಪಡ್ಕೊಂಡು ಕೆಳಗ್ ಬಂದ್ವಿ ನೋಡ್ರಿ. ಬಂದಾದ್ಮ್ಯಾಗ ಏನಾರ ತಗೋಬೇಕಂತ ನೋಡ್ದೇವ್ರಿ. ನಮಗಂತೂ ಎಲ್ಲಿ ಹೋದ ನಾವು ನೋಡೋದು ಸರ, ಕಿವ್ಯಾನ ಬಳಿನೇ ರೀ. ಸೊ ಅದಾದ್ಮೇಲೆ ಜುಮ್ಕಿ ಇದ್ದು ರೀ ಸರಿಯಾಗ. ಅದ್ರ ಸಲಕ್ ನೋಡಿ ಜುಮ್ಕಿ ತಗೊಂಡ್ವಿ ನೋಡ್ರಿ.
ಒಂದು ಮಾತಾಡಲು ನಿನ್ನ ನೋಡೋ ಆಸೆ ಒಂದೇ ಉಕ್ಕುತ್ತೈತೆ ಯಾವಾಗಲೂ ನಿನ್ನ.
ನೆಕ್ಸ್ಟ್ ಮಜ್ಜಿಗೆ ಕುಡಿಯಮ್ಮ ಅಂತ ಹೇಳಿ ಬಂದಿದ್ದವ್ರಿ. ಮಜ್ಜಿಗೆ ಕುಡಿಲತ್ತಿ ನೋಡ್ರಿ ಎಲ್ಲರೂ. ರಾಗಿ ಅಂಬ್ಲಿನೂ ಇತ್ತು, ರಾಗಿ ಅಂಬ್ಲಿನೂ ಕುಡ್ದು ನೋಡ್ರಿ. ನಾ ಸರಿಯಾಗಿ ಹೊಂಟಿದೆ ಅಂತೇಳಿ ಒಂದು ವಿಡಿಯೋನು ಮಾಡ್ದೆ ನೋಡ್ರಿ.
She was like a sakre pongal. I was also bakra single. Simply met her sometime.
ಪೈನಾಪಲ್ನ ತಿಂದ್ವಿ, ಯಾಕಂದ್ರೆ
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು ಹೇಳಿದಾರೆ ಡಾಕ್ಟರ್ ನನಗೆ.
ಅದಾದ್ಮೇಲೆ ನೆಕ್ಸ್ಟ್ ನಾವು ಬಂದಿದ್ದೆ ಬಿಚ್ಚಾಲಮ್ಮ ದೇವಿ ದೇವಸ್ಥಾನಕ್ಕೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಇದ್ದಿದ್ದು, ಹಾಗೆ ಅವ್ರು ಬಳಸ್ತಿದ್ದಂಥ ಒರಳು ಕಲ್ಲು ಸಹ ಇದ್ದಿತ್ತು. ತುಂಗಭದ್ರಾ ನದಿ ಅಂತೂ ತುಂಬಾ ಚೆನ್ನಾಗಿ ಮತ್ತು ಶುದ್ಧವಾಗಿ ಕಾಣಿಸ್ಲತ್ತಿತ್ತು. ಅಲ್ಲೇ ಇದ್ದ ಬಿಚ್ಚಾಲಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ದೇವ್ರ ದರ್ಶನ ಎಲ್ಲ ಪಡ್ಕೊಂಡ್ವಿ. ಅಲ್ಲಿ ದೇವ್ರ ಹತ್ರ ಬೇಡ್ಕೊಂಡು ರೊಕ್ಕ ಹಚ್ಚದಿತ್ತು ನೋಡ್ರಿ, ಹಚ್ಲತ್ತಾರ ನೋಡ್ರಿ ಇವರು. ಅದಾದ್ಮೇಲೆ ಕಲ್ಲಂಗಡಿ ತಿಂದ್ ನೆಕ್ಸ್ಟ್ ನಾವು ಬಂದಿದ್ದೆ ಅಪ್ಪಣ್ಣಾಚಾರ್ಯರ ವಾಸ ಮಾಡ್ತಿದ್ದಂತ ಮನೆಗೆ. ಅಲ್ಲಿ ಬಂದು ಮನೆನೆಲ್ಲ ನೋಡ್ಕೊಂಡು 2 ನಿಮಿಷ ಕುಂತು ನೆಕ್ಸ್ಟ್ ನಾವು ನೋಡ್ಬೇಕು ಅನ್ಕೊಂಡಿರೋ 5 ಪ್ಲೇಸ್ನ ನಾವು ನೋಡಿದ್ವಿ. ಸೊ ಅದ್ರ ಸಲಕ್ ಮತ್ತೆ ನಮ್ಮೂರಿಗೆ ಬರ್ಲಾಕ ಅಂತೇಳಿ ನಾವು ರೆಡಿ ಆದ್ವಿ. ರೈಲ್ವೆ ಸ್ಟೇಷನ್ಗೆ ಬಂದ್ವಿ ನೋಡ್ರಿ. ಅದಾದ್ಮ್ಯಾಗ ಒಳಗೆ ಹೋಗಿ ಟಿಕೆಟ್ ಅದು ತಕೊಂಡ್ವಿ. ಟ್ರೈನ್ ಅಂತೂ 10 ಗಂಟೆಗಿತ್ತು. ಅದ್ರ ಸಲಕ್ಕೆ ನಾವು ಅಲ್ಲೇ ಎಲ್ಲರೂ ಕುಂತಿದ್ದವ್ರಿ. ಹಂಗೆ ಬೇರೆ ಬೇರೆ ಊರಿನ ಟ್ರೈನ್ ಅದು ಹೊಂಟಿವ್ರಿ. ನೋಡ್ಕೋತ ನೋಡ್ಕೋತ ಕುಂತ ನಮ್ಗೆ ತಲೆನೇ ಬ್ಯಾನೆ ಆಲತೈತ್ರಿ. ಅದ್ರ ಸಲಕ್ಕೆ ಅದಕ್ಕಂತೇಳಿ ಎಲ್ಲರೂ ಚಾ ಕುಡ್ದೇವ್ರಿ. ಚಾ ಕುಡ್ದಾದ್ಮೇಲೆ ನಾವು ಪ್ಲಾಟ್ಫಾರಮ್ ಬೇರೆ ಕಡೆಗೆ ಇದ್ದಿತ್ರಿ. ನಾವೇ ಅಲ್ಲಿ ಯಾರು ಇದ್ದಿಲ್ಲ ಅಂತ ಸ್ವಲ್ಪ ತನ ಇಲ್ಲೇ ಕುಂತಿದ್ದೆವು. ಆಮ್ಯಾಗ ನಾವು ಪ್ಲಾಟ್ಫಾರಮ್ ಕಡೆಗೆ ನಾವು ಹೋಲತ್ತೀವಿ ನೋಡ್ರಿ. ಲಿಫ್ಟ್ದಾಗ ಹೋಲತ್ತೀವಿ, ಎಲ್ಲರೂ ಫುಲ್ ಖುಷಿ ನೋಡ್ರಿ. ನಮ್ಮ ಪ್ಲಾಟ್ಫಾರಮ್ ಕಡೆಗೆ ಬಂದು ಎಷ್ಟೊತ್ತನ ಕುಂತೇವ್ರಿ. ಮತ್ತೆ ಹೋಗೋ ಬರೋ ಟ್ರೈನಿಗೆ ನೋಡ್ಕೊತ ಕುಂತಿದ್ದೇವ್ರಿ. ಮನ್ಸ್ ಬರ್ಲಾಗ್ಯದ ಅಂತ ಏನ್ರ ತಿಂದ್ರೈತ ಅಂತ ಹೇಳಿ ಆ ಸೈಡಿಗೆ ಪ್ಲಾಟ್ಫಾರಮಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿ ಎಲ್ಲರೂ ಮತ್ತೆ ಲಿಫ್ಟ್ದಾಗ ಹೋಲತ್ತೀವಿ ನೋಡ್ರಿ. ಅಲ್ಲಿ ಹೋಗಿ ಏನ್ರ ತಗೋಬೇಕಂತ ಹೋದೇವ್ರಿ. ತಿನ್ನಕ್ ಬಿಸ್ಕಿಟ ಚಿಪ್ಸ್ ತಗೊಂಡ್ ಬಂದೇವ್ ನೋಡ್ರಿ. ಮತ್ತ್ ಬಂದು ಸ್ವಲ್ಪ ತನ ಕುಂತೇವ್ರಿ. ಅದಾದ್ಮ್ಯಾಗ 10ಕ್ಕದು ಟ್ರೈನ್ ಬರ್ತದ ಅಂತ ಎಲ್ಲರೂ ರೆಡಿ ಆಲತ್ತಿ ನೋಡ್ರಿ. ಟ್ರೈನ್ ಬಂತು ನೋಡ್ರಿ. ಹೋಗಿ ಕುಂತೇವ್ ನೋಡ್ರಿ. ಸೀಟ್ ಅದು ಸಿಕ್ಕಿರಲಿಲ್ಲ, ಆಮೇಲೆ ಲಾಸ್ಟಿಗೆ ಸಿಕ್ಕುರಿ. ಎಲ್ಲರೂ ಫುಲ್ ಸುಸ್ತಾಗಿದ್ರೆ ಅದಕ್ಕೆ ಎಲ್ಲರೂ ಮಲ್ಕೊಂಡ್ ಬಿಟ್ಟಿರ್ ನೋಡ್ರಿ. ಕರೆಕ್ಟ್ 1:30ಗೆ ನಾವು ಬಂದ್ವಿ ನೋಡ್ರಿ ನಮ್ಮ ಕಲಬುರ್ಗಿಗೆ. ಅದಾದ್ಮ್ಯಾಗ ಅಲ್ಲಿಂದ ಆಟೋ ತಗೊಂಡು ನಾವು ನಮ್ಮ ಊರಿಗೆ ಬಂದೇವ್ ನೋಡ್ರಿ. ಬರತನ 2 ಆಗಿತ್ರಿ, ನಾವು ಮಲ್ಕೋತನ 3 ಆಗಿತ್ರಿ. ಇದಾಗಿತ್ತು ಮಂತ್ರಾಲಯ special vlog with family. ಮತ್ತೆ ಸಿಗುವ ಮುಂದಿನ ವ್ಲಾಗ್ನಲ್ಲಿ. Thank you for watching.